ಲೋಕವನ್ನು ರಕ್ಷಿಪ ಮಹಾನುಭಾವನಾದ ನೀನು ಎನ್ನಯ ಕಂಠವ ನರಿಯಲು ಚಕ್ರವ ಚಿನ್ಮಯ ಕೈಯಲ್ಲಿ ಪಿಡಿದಿಹೆಯ. ಆಶ್ಚರ್ಯ. ನನ್ನ ಕಂಠವನ್ನಿರಿಯುವುದಕ್ಕಲ್ಲ, ನನ್ನ ಕಂಠವನ್ನರಿಯುವುದಕ್ಕೆ ಒಂದು ಧ್ವನಿ ಉಂಟು ಅಂತ ಅನ್ನಿಸ್ತದೆ. ಈ ಭೀಷ್ಮನ ಬಾಯಿಯಿಂದ ಹೊಮ್ಮಿದ ಮಾತೇನು? ಅದಷ್ಟೇ ಅಲ್ಲ, ಅಂತರಂಗದಲ್ಲಿ ಏನುಂಟು ಈ ಕಂಠದ ಒಳಗಿರುವುದನ್ನರಿಯುವುದಕ್ಕೆ.
ಹ್ಮ್
ಪ್ರಭು, ಹೃದಯವನ್ನರಿಯುವುದಕ್ಕೆ ಮುಂದಾಗಿ ನಿಂತೆಯ ಸ್ವಾಮಿ. ಚಿನ್ಮಯನಿಗೂ ಬೇಕಲ್ವ ಚಕ್ರ? ಒಂದು ಸಾಧನ ಇಲ್ಲದೆ ನೀ ಪರಿಣಾಮವನ್ನುಂಟು ಮಾಡುವುದಕ್ಕಾಗೋದಿಲ್ಲ ಅಲ್ವೇ? ಆದೀತು. ಸೇವಕ ಚಯವನ್ನು ಸದಾಕಾಲ ರಕ್ಷಿಸತಕ್ಕ ನೀನು ತಂದೆ ಅಂತ ಯಾಕಂದೆ?
ಹ್ಮ್
ನಾಳೆ ನನ್ನನ್ನು ಕೊಂದರೆ ನಿನಗೊಂದು ಆರೋಪ ಬರ್ತದೋ ಇಲ್ವೋ?
ಹ್ಮ್
ಶ್ರೀಹರಿ ಕ್ರೋಧ ಮೂರ್ಛಿತನಾಗಿ ತನ್ನ ಮಗನಂತಿದ್ದ ಭೀಷ್ಮನನ್ನು ಕೊಂದ.
ಹ್ಮ್
ಇದು ಪ್ರಭು, ರಕ್ಷಣೆಗಾಗಿ ಯಾವ ಕವಚವನ್ನು ಅಂತುಕೊಂಡ್ರೂ ನಿನ್ನೆದುರದು ನಡೆಯಲಾರದು ಅಂತ ನಾನು ಬಲ್ಲೆ. ಆದರೆ ನನ್ನ ಕಂಠದ ಧ್ವನಿಯನ್ನು ಬಯಸ್ತಾ ಇದ್ದಿ ಅಲ್ವೇ ಇಂದಿರೇಶ?
ಹ್ಮ್.
ಇಂದಿರೇಶನೇ ನಾನು ಇವರಾಜಗಳವನ್ನು ಇಂದಿರೇಶನೇ ನಾನು ಇವರಾಜಗಳವನ್ನು ನಿಂದು ಈಕ್ಷಿಸಲಾರೆ ನೋಡಿ ಕಣ್ಣಾರೆ. ಇವರಾಜಗಳವನ್ನು ನಿಂದು ಈಕ್ಷಿಸಲಾರೆ ನೋಡಿ ಕಣ್ಣಾರೆ. ಎಂದಾದರೀ ಗಾಯ ಹೆರವಿ ನೋಡವೆ ಜಿಯ, ಎಂದಾದರೀ ಗಾಯ ಹೆರವಿ ನೋಡವೆ ಜಿಯ. ಹಿಂದೆ ಪೊಗಲಿ ತೀರ್ಚು ಚಕ್ರ ನೀನೆಚ್ಚೋ, ಹಿಂದೆ ಪೊಗಲಿ ತೀರ್ಚು ಚಕ್ರ ನೀನೆಚ್ಚೋ, ಚಕ್ರ ನೀನೆಚ್ಚೋ. ಶ್ರೀ ಮನೋಗರ ಶ್ರೀ ಮನೋಗರ ಸ್ವಾಮಿ ಪರಾಗೋ.
ಮನೋಹರವಾದ ರೂಪವನ್ನು ಪ್ರಕಟಿಸುತ್ತಾ ಇದ್ದೀಯೆ. ನಿನ್ನ ಕ್ರೋಧಕ್ಕೂ ಒಂದು ಸೌಂದರ್ಯ. ಶ್ರೀ ಮನೋಹರ ರೂಪ ಪ್ರಭುವೇ.
ನಿನ್ನನ್ನು ಕೊಲ್ಲುತ್ತೇನೆ ಭೀಷ್ಮ. ಈ ಮಾತನ್ನು ಜಗತ್ತಿನಲ್ಲಿ ಯಾವ ಜೀವನೂ ಆಡಲಾರ. ಮರಣವನ್ನು ನನ್ನ ಹಿಡಿತದಲ್ಲಿ ನಾನು ಇಟ್ಟುಕೊಂಡಿದ್ದೆ.
ಹ್ಮ್.
ಆದರೆ ನೀನು ಕ್ರೋಧಮೂರ್ಛಿತನಾಗಿ ನಿಂತಾಗ ನನ್ನ ಮರಣ ನನ್ನ ಕೈಯಲ್ಲಿ ಇಲ್ಲ ಅಂತ ಕಾಣ್ತದೆ. ಯಾಕೆ? ಸಾಕು ಎಂಬ ಇಚ್ಛೆ ಹುಟ್ಟದೇ ಇದ್ರೆ ನನಗೆ ಸಾವಿಲ್ಲ.
ಹ್ಮ್.
ನಿನ್ನ ಈ ಚಕ್ರ ಗ್ರಹಣವನ್ನು, ಕ್ರೋಧವನ್ನು, ಭೀಷ್ಮನನ್ನು ವಿಭಾಡಿಸ್ತೇನೆ ಎಂಬ ಈ ಆಕ್ರೋಶವನ್ನು ಕಂಡಾಗ ಸಾಕು ಅಂತ ಕಾಣ್ತದೆ.
ಹ್ಮ್ ಹ್ಮ್.
ಸಾಯುವ ಇಚ್ಛೆ ಹುಟ್ಟಿ ಹೋಗುತ್ತದೆ. ಹಾಗಾದ್ರೆ ಏನು? ಕೇವಲ ನಿನ್ನ ಈ ಪ್ರಕಟಣೆಯಿಂದ ಅಲ್ಲ ಸ್ವಾಮಿ, ನನ್ನೊಳಗೆ ಅದು ಪಕ್ವಮಾಗ್ತಾ ಪಕ್ವಮಾಗ್ತಾ ಬಂತು. ನೋಡಿದೆಯಲ್ಲ, ಒಂದು ಕಡೆಯಲ್ಲಿ ನೂರು, ಮತ್ತೊಂದು ಕಡೆಯಲ್ಲಿ ಐದು. ನಾ ಮದುವೆ ಆಗಲಿಲ್ಲ, ಸಂಸಾರ ಮಾಡಲಿಲ್ಲ, ಮಕ್ಕಳೇನು ಮೊಮ್ಮಕ್ಕಳೇನು, ಮನೆಯೇನು ಮಠವೇನು.
ಹ್ಮ್.
ಆದರೆ ಮದುವೆ ಆಗದೆಯೂ ತಂದೆಯಾಗುವ, ಮದುವೆಯಾಗದೆಯೂ ಅಜ್ಜನಾಗುವ, ಮದುವೆಯಾಗದೆಯೂ ತಾಯಿಯಾಗುವ ಒಂದು ಸ್ಥಿತಿ ನನಗೆ ಪ್ರಾಪ್ತಿಸಿ ಹೋಯಿತು ಪ್ರಭು. ಈ ಮೊಮ್ಮಕ್ಕಳನ್ನೆತ್ತಿ ಆಡಿಸಿ ಅವರ ಜೊಲ್ಲಿನಿಂದ ನನ್ನ ಎದೆಯನ್ನು ಒದ್ದೆ ಮಾಡಿಕೊಂಡು ನಾಳೆ ನಮ್ಮ ಬದುಕಿಗೆ ಮಂಗಳವನ್ನು ಕಲ್ಪಿಸ್ತಾರೆ ಎಂಬ ನಿರೀಕ್ಷೆಯಿಂದ ಬೆಳೆಯಿಸ್ತಾ ಬಂದೆ. ಎಲ್ಲಿಯೂ ಭೇದವನ್ನು ಕಲ್ಪಿಸುವುದಕ್ಕೆ ಹೋಗಲಿಲ್ಲ. ಆದರೆ ಅರ್ಜುನನೇ ಕೇಳ್ತಾನೆ, ನಮ್ಮ ಕುರಿತು ಭೇದವೋ? ಕೌರವನು ಕೇಳ್ತಾನೆ, ನಿನಗೆ ಭೇದವೋ? ಅಕ್ಕರೆಯಿಂದ ಬೆಳೆಸಿದ ಮಕ್ಕಳೇ ಮೀಸೆ ಬಲಿಯುವಾಗ ನೀವು ಅನ್ಯಾಯ ಮಾಡಿದ್ದೀರಿ ಅಂತ ಅಪ್ಪ ಅಮ್ಮನಿಗೆ ಹೇಳಿದಾಗ ಈ ಅಪ್ಪ ಅಮ್ಮ ಬದುಕಬೇಕೋ ತಂದೆ, ಸಾಕು ಅಂತ ಕಾಣ್ತದೆ. ಇಂದಿರೇಶನೇ, ನಾನು ಇಂದು ಇವರ ಜಗಳವನ್ನು ಈಕ್ಷಿಸಲಾರೆ ಪ್ರಭು, ಈಕ್ಷಿಸಲಾರೆ. ತಮ್ಮಂದಿರಾಗಿದ್ದ ಚಿತ್ರಾಂಗದ ವಿಚಿತ್ರವೀರ್ಯರು ಸಾಯುವ ವಯಸ್ಸಲ್ಲ, ಆದರೂ ಮರಣಿಸಿದರು. ಪಾಂಡು ಅಳಿದು ಹೋದ. ಅವರೆಲ್ಲರ ಚಿತೆಗೆ ಅಗ್ನಿಸ್ಪರ್ಶವಾಗುವುದನ್ನು ನನ್ನ ಈ ಸುಟ್ಟ ಕಣ್ಣಿನಿಂದ ನಾನು ನೋಡಬೇಕಾಯಿತು ಸ್ವಾಮಿ. ಯಾವ ಮುದುಕನಿಗಾದರೂ ಮನೆತನದಲ್ಲಿ ಹೀನ ಸ್ಥಿತಿ ಬರಕೂಡದು, ನನಗೆ ಬಂತಲ್ಲ. ಈಗ ಬಹುಕಾಲ ಉಳಿದು ಚಂದ್ರವಂಶದ ಕೀರ್ತಿವರ್ಧನೆಯನ್ನು ಮಾಡಬೇಕಾದ ಈ ಮಕ್ಕಳು ಕೊಂದು ಮುಗಿಸ್ತೇವೆ ಅಂತ ಆಯುಧ ಹಿಡಿದಿದ್ದಾರೆ. ಬೇಕಾಗಿಯೋ ಬೇಡದೇ ಇದ್ದೋ ಇವರ ನಡುವೆ ನಾನು ಸಾಕ್ಷಿಯಾಗಿರಬೇಕಾಗಿದೆ. ಏನು ಮಾಡಲಿ? ಸಾಯಬೇಕು ಸಾಯಬೇಕು ಅಂತ ಇಚ್ಛೆ ಹುಟ್ಟಬೇಕು, ಅದೇ ಹುಟ್ಟದಿದ್ರೆ ಏನು ಮಾಡೋಣ? ಅಸಹಾಯಕನಾದ ಜೀವಕ್ಕೊಂದು ಸಂಕೇತವಾಗಿ ಭೀಷ್ಮನನ್ನು ಕಾಣ್ತಾ ಇದ್ದೀಯೋ ಪ್ರಭು. ಆದರೆ ಈಗ ಇವರೆಲ್ಲ ವ್ಯವಹರಿಸುತ್ತಿರುವುದನ್ನು ಕಂಡಾಗ ಸಾಕು ಬದುಕಿನಲ್ಲಿ ನಾನು ನೋಡಿದ್ದು ಅಂತ ಕಾಣ್ತದೆ.
ಕಣ್ಣಾರೆ ನೋಡುವುದಕ್ಕಾಗುವುದಿಲ್ಲ, ಕಣ್ಣು ಮುಚ್ಚಬೇಕು ಅನ್ನುವುದಕ್ಕೆ ಸಂದರ್ಭ ಸಿಕ್ಕಲಿಲ್ಲ. ನಾನೇ ಕೊಲ್ಲುತ್ತೇನೆ. ಛೆ, ಭಕ್ತರ ಮಾತನ್ನು ಸತ್ಯವಾಗಿಸುವುದಕ್ಕೆ ಭಗವಂತ ದುಡೀತಾನೆ ಅಂತಾದರೆ ಭಗವಂತನ ಮಾತನ್ನು ಸತ್ಯವಾಗಿಸುವಲ್ಲಿ ನಾವು ನಮ್ಮನ್ನು ಅರ್ಪಿಸಿಕೊಳ್ಳುವುದೇ ಯೋಗ್ಯವಲ್ವೇ ಪ್ರಭು? ಆದೀತು ಆದೀತು.
ಹ್ಮ್
ನಿನ್ನ ಕೈಯ ಚಕ್ರವನ್ನು ನೋಡ್ತಾ ಕೊರಳೊಡ್ಡುವುದಕ್ಕೆ ಸನ್ನದ್ಧನಾದರೆ ಇದೇನು ಇದೇನು?
ಹ್ಮ್
ಎನಗೆ ನಗೆಯು ಬಂತು ನಿನ್ನ ಕಂಡಿಂದೋ,
ಅಯ್ಯೋ
ಎನಗೆ ನಗೆಯು ಬಂತು, ಎನಗೆ ನಗೆಯು ಬಂತು ನಿನ್ನ ಕಂಡಿಲ್ದೋ, ನಿನ್ನ ಕಂಡಿಲ್ದೋ. ತಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೆ, ತಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೆ. ಘನವಾಯ್ತು ಚಕ್ರವ ಕಳುಗಿಸೆನ್ನಯ ರೋಮವನ್ನು ಕಡಿದರೆ ನಾನು ಶರಣನೆ ನಿನಗೆ. ಶ್ರೀ ಮನೋಹರ ಶ್ರೀ ಮನೋಹರ ಸ್ವಾಮಿ ಪರಗೋ.
ಪ್ರಭೋ ಶ್ರೀಹರೇ, ಏನು ಸ್ವಾಮಿ ಇದು?
ಹ್ಮ್ ಏನಾಯಿತು?
ನಿನಗೂ ಒಂದು ಅಸಹಾಯಕತೆಯ ಆಗಿಂದ ಹಿಡ್ಕೊಂಡಿದ್ದಿ, ಬಿಡುವುದಿಲ್ಲ.
ಹಾ, ಹಿಡ್ಕೊಂಡಿದ್ದೇನೆ, ಬಿಡ್ಲಿಲ್ಲ.
ಯಾಕೆ ಬಿಡ್ಲಿಲ್ಲ? ಬಿಡ್ಲಿಕ್ಕಲ್ವ ಹಿಡ್ದದ್ದು?
ಹೌದು.
ಅಲ್ಲ, ನಿನಗೆ ಹಿಡ್ಕೊಂಡದನ್ನು ಬಿಡ್ಲಿಕ್ಕೆ ಆಗುವುದಿಲ್ವ?
ಹಾ.
ನಮ್ಮ ಹಾಗೆ ಆಗಿಯೋದಿಯ?
ಹ್ಮ್ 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 ಹ್ಮ್
ನಮಗೆ ಹಾಗೇನನ್ನಾದ್ರೂ ಒಂದು ಹಿಡ್ಕೊಳ್ಳೋದು, ಮತ್ತೆ ಸಾಯುವಲ್ಲಿರಾಗ ಅದನ್ನು ಬಿಡ್ಲಿಕ್ಕೂ ಆಗುವುದಿಲ್ಲ.
ಹ್ಮ್
ಪ್ರಭು, ಎನಗೆ ನಗೆಯು ಬಂತು ನಿನ್ನ ಕಣ್ಣಿಂದ.
ಹ್ಮ್ ಓ, ನಗು ಬರ್ತದೆ.
ನಮ್ಮ ಹಾಗೆ ಒಂದು ಅಸಹಾಯಕತೆ ಭಗವಂತನಿಗೂ ಬಂತ.
ಹಾ.
ಯಾಕೆ ಸುದರ್ಶನ ಪ್ರಯೋಗ ಮಾಡಿ ಭೀಷ್ಮನ ತಲೆಯನ್ನು ಕತ್ತರಿಸ್ತೇನೆ, ಮಾಡ್ಲಿಕ್ಕಾಗೋದಿಲ್ಲ.
ಹ್ಮ್ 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 ಏನು?
ಆದರೆ ಒಂದುಂಟು, ನಾನೇ ಹೇಳಿದ ಮಾತು.
ಹ್ಮ್
ಆಗ ಹೇಳಿದ್ನಲ್ಲ, ಹರಿಯೇ ಲಾಲಿಸು ಬಾಪು ಭಕ್ತರ ಪೊರೆವ ವಿರುದಿರೆ.
ಹ್ಮ್ ಹ್ಮ್ ಹಿರೇ,
ನಾನು ನಿನ್ನ ಭಕ್ತ ಹೌದು ಅಂತ ದೃಢವಾಗಿ ನಂಬಿ ನೋಡುವ, ಸೋಲಾಗುವುದಿದ್ರಾಗಲಿ, ಕೃಷ್ಣನ ಭಕ್ತನಲ್ಲದೆ ಹೋಗಲಿ.
ಹ್ಮ್ ಹ್ಮ್ ಹ್ಮ್
ನಾನು
ಹ್ಮ್
ಆಲೋಚನೆ ಮಾಡೋದು ಆ ವಿಷಯಕ್ಕೆ ಒಂದು ಸಮಾಧಾನವೂ ಆಯಿತು ನನಗೆ.
ಹ್ಮ್ ಏನು ಸಮಾಧಾನವು?
ನಾನು ಸಾಯ್ತೇನೆ ಅಂತ ಹೊರಟವನನ್ನು ನೀನು ಕೊಲ್ಲುವುದಿಲ್ಲ, ನಾನು ಸಾಯುವುದಿಲ್ಲ ಅಂತ ಹಠ ಹಿಡಿದವನನ್ನು ಬಿಡುವುದೂ ಇಲ್ಲ.
ಹಾ. ಹ್ಮ್ ಏನು?
ಪ್ರಭು, ಸುದರ್ಶನವನ್ನು ಬಿಡು, ಬರ್ಲಿ ನೋಡು.
ಹ್ಮ್ ಹ್ಮ್
ನನ್ನ ದೇಹದ ಒಂದು ಕೂದಲನ್ನಾದರೂ ಸುದರ್ಶನ ಮುಟ್ಟಿದ್ರೆ ನಿನ್ನ ಪಾದದಾಣೆ, ನಾ ಹರಿಭಕ್ತ ಅಲ್ಲ, ಬಿಡು.
ಹ್ಮ್.
ಬರ್ಲಿ.